ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮಲ್ಲಿ ಒಂದಷ್ಟು ಜನರಿಗೆ ಜಾಡಿಸಿ ಒದಿರಿ, ಮುಖಕ್ಕೆ ಉಗಿತಾನೇ ಇರಿ. ಒಂದಷ್ಟು ದೇಶದ್ರೋಹಿಗಳು ನನಗೆ ಯಾರೂ ಒದ್ದಿಲ್ಲ, ನನಗೆ ಉಗಿದೇ ಇಲ್ಲ, ಅಲ್ಲೆಲ್ಲೋ ಉಗಿಯೋಕೆ ಹೋಗಿ ನನ್ನ ಮುಖಕ್ಕೆ ಬಿತ್ತು ಅಂತ ಹೇಳ್ಕೊಂಡು ನಾನು ಭಾರತವನ್ನು ಏನು ಮಾಡ್ತೀನಿ, ನನಗೆ ಒಂದು ಸಲ ಮತವನ್ನು ಹಾಕಿ ಪ್ರಧಾನಿ ಮಾಡಿ ಆಮೇಲೆ ಗೊತ್ತಾಗುತ್ತೆ ಅಂತ ಒಬ್ಬ ದೇಶದ್ರೋಹಿ ಅಯೋಗ್ಯ, ಅವನು ಈ ದೇಶದವನೋ ಅಲ್ವೋ ಅನ್ನೋದನ್ನ ಅವನೇ ಹೇಳೋಕೆ ತಾಕತ್ತಿಲ್ಲದ rahul gandhi ಮಾತಾಡ್ತಾನೆ ಇರ್ತಾನೆ. ಇವನ ಹಿಂದೆ ನಿಂತುಕೊಳ್ಳೋಕೆ ಅಂತ ಒಂದಷ್ಟು ಜನರು ಗುಲಾಮರು ನಮ್ಮ ದೇಶದೊಳಗಿದ್ದಾರೆ. ಅದರಲ್ಲೂ ನಮ್ಮ ರಾಜ್ಯದ CM Siddaramaiah ಇದ್ದಾರಲ್ಲ, ನನಗೆ ಕನ್ನಡ ಕರ್ನಾಟಕ ಇಂಪಾರ್ಟೆಂಟ್ ಅಂತಾನೆ ಇರ್ತಾರೆ. ಆದರೆ ಅವರು ಕೂಡ ರಾಹುಲ್ ಗಾಂಧಿಯ ಗುಲಾಮರೇ. ಇನ್ನು mallikarjun kharge ಮತ್ತೆ ಅವರ ಪುತ್ರ ಮರಿ ಖರ್ಗೆ, ಇವರ ಗುಲಾಮಗಿರಿಯನ್ನ ಹೇಳೋಕೆ ಪದಗಳೇ ಸಿಗಲ್ಲ. ಯಾಕಂದ್ರೆ ಅಪ್ಪ AICC ಅಧ್ಯಕ್ಷ, ಮತ್ತೆ PUC fail ಆಗಿರೋ ಮರಿ ಖರ್ಗೆ ಮಂತ್ರಿ, ಜೊತೆಗೆ ಖರ್ಗೆ ಅಳಿಯ ಸಂಸದ ಆಗಿರೋದನ್ನ ನೋಡಿದ್ರೆ ಇದು ಎಲ್ಲರಿಗೂ ಗೊತ್ತಾಗತ್ತೆ. ಇವರ ಜೊತೆಗೆ ಇನ್ನೊಂದಷ್ಟು ಜನ ಗುಲಾಮರು ಇದ್ದಾರೆ. ಹಾಗಾದ್ರೆ ಈ rahul gandhi ಮಾಡಿದ್ದೇನು? ಅದಕ್ಕೆ ನಮ್ಮ ರಾಜ್ಯದ CM ಮತ್ತೆ mallikarjun kharge ಹೇಗೆ ಸಾಥ್ ಕೊಟ್ಟರು? ನಮ್ಮ ರಾಜ್ಯದ ಮರ್ಯಾದೆಯನ್ನ ರಾಷ್ಟ್ರ ಮಟ್ಟದಲ್ಲಿ ಹೇಗೆ ಹರಾಜು ಹಾಕ್ತಿದ್ದಾರೆ? rahul gandhi modi ಅವರನ್ನ ಕೇಳಿದ್ದ ಮೂರು ಪ್ರಶ್ನೆಗಳೇನು ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, rahul gandhi ಅನ್ನೋ ಗಂಡಸು ಅಂತ ಹೇಳ್ಕೊಳ್ಳೋ ವ್ಯಕ್ತಿ ಅದೆಷ್ಟು ಅಂತ ಉಗಿಸಿಕೊಳ್ತಾನೋ ಅದೆಷ್ಟು ಅಂತ ನೆಕ್ಕಿಕೊಳ್ತಾನೋ ಗೊತ್ತಿಲ್ಲ. ಉಗಿಯೋರಿಗೆ ಬೇಜಾರಾಗಿ ಹೋಗಿ ಸುಸ್ತಾಗಿ ಹೋಗಿದೆ. ಆದರೆ rahul gandhi ಮಾತ್ರ ಬದಲಾಗಲೇ ಇಲ್ಲ. ಬದಲಾಗೋಕೆ ಅವನು ಈ ದೇಶದವನ ಅನ್ನೋದು ಅನುಮಾನ ಇದೆ. ಹಾಗಿದ್ದಾಗ ನಮ್ಮ ದೇಶವನ್ನು ಅವಮಾನ ಮಾಡದೆ ಇನ್ನೇನು ಮಾಡ್ತಾನೆ? ಅದೇ ಅವನ ಕಾಯಕ. ಈಗ ನೋಡಿ, ನಮ್ಮ ದೇಶ ಅಂದರೆ, ನಮ್ಮ ಸೇನೆ ಅಂದರೆ ನಮಗೆಲ್ಲ ಹೆಮ್ಮೆ. ಎಷ್ಟಾದರೂ ಕೇಸ್ ಹಾಕೊಳ್ಳಿ, ನಮ್ಮನ್ನು ಪ್ರತಿದಿನ ಬೈಕೊಂಡು ಓಡಾಡಿ, ಯಾರಾದರೂ ಏನಾದರೂ ಮಾತಾಡ್ಕೊಂಡು ಕೂತ್ಕೊಳ್ಳಿ, ನಾವ್ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಅಂದರೆ rahul gandhi ಅನ್ನೋ ಪ್ರಾಣಿಗೆ ದೇಶ ಅಂದರೆ ಆಗಲ್ಲ, ಸೇನೆ ಅಂದರೆ ಮೊದಲೇ ಆಗಲ್ಲ. ಇದೆಲ್ಲ ಇಲ್ಲ ಅಂದಮೇಲೆ ಇಲ್ಲಿನ ಪ್ರಧಾನಿ ಮೇಲೆ ಆಗಲಿ, ಇಲ್ಲಿನ ಜನರ ಮೇಲೆ ಆಗಲಿ ನಂಬಿಕೆ ಆಗಲಿ, ವಿಶ್ವಾಸ ಆಗಲಿ ಎಲ್ಲಿಂದ ಬರುತ್ತೆ? ಬೆಳಿಗ್ಗೆ ಇದ್ರೆ ಕೀಳೋಕೆ ಕೆಲಸ ಇಲ್ಲದ ರಾಹುಲ ಕೆಲಸಕ್ಕೆ ಬಾರದ ಪ್ರಶ್ನೆಗಳನ್ನ ಹಿಡ್ಕೊಂಡು ಕೂತ್ಕೊಳ್ತಾನೆ. ಮೊನ್ನೆ ನೋಡಿದ್ರೆ ಭಾರತದ ಎಷ್ಟು ವಿಮಾನ ನಾಶ ಆಯಿತು ಅಂತ ಕೇಳ್ತಾನೆ. ಇವನು ಈ ದೇಶದ ಸತ್ ಪ್ರಜೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, ಸತ್ತ ಪ್ರಜೆ. ಈಗ ನೋಡಿದ್ರೆ ಭಾರತ ಡಮ್ಮಿಯಾಗಿದೆ, modi ಏನನ್ನು ಮಾಡ್ತಾ ಇಲ್ಲ ಅಂತ ಹೇಳ್ಕೊಂಡು ಮೂರು ಪ್ರಶ್ನೆಯನ್ನ ಮೋದಿಯನ್ನ ಕೇಳ್ತಾ ಇದ್ದಾನೆ. modi ಮೊನ್ನೆ ತಾನೇ pakistan ದ ಗಡಿಯಲ್ಲಿ ನಿಂತ್ಕೊಂಡು ಹೇಳಿದ್ರು, ನಾನು ಶಾಂತಿಯಿಂದ ಇದ್ರೂ ನನ್ನ ರಕ್ತದಲ್ಲಿ ಸಿಂಧೂರ ಹರಿತಾನೆ ಇರುತ್ತೆ ಅನ್ನೋದನ್ನ. ಅದು pakistan ಕ್ಕೆ ಕೊಟ್ಟ ಎಚ್ಚರಿಕೆ ಆಗಿತ್ತು. ಇದನ್ನೇ ಪೋಸ್ಟ್ ಮಾಡಿಕೊಂಡು ಈಗ ರಾಹುಲ್ಲ ಯಾರೋ ಅಬ್ದುಲ್ಲಾ ಪುತ್ರ ಕೇಳೋ ಪ್ರಶ್ನೆಯನ್ನ ಕೇಳ್ತಾ ಇದ್ದಾನೆ. modi ಅವರೇ ಬರೀ ಭಾಷಣವನ್ನ ಮಾಡೋದು ನಿಲ್ಲಿಸಿ ಅಂತಿದ್ದಾನೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಭಯೋತ್ಪಾದನೆಯ ಕುರಿತು pakistan ದ ಹೇಳಿಕೆಯನ್ನ ಯಾಕೆ ನಂಬಿದ್ದೀರಿ ಅನ್ನೋದು. ಎರಡನೆಯದ್ದು, ಟ್ರಂಪ್ಗೆ ತಲೆಯನ್ನ ಬಾಗಿ ಭಾರತದ ಹಿತಾಸಕ್ತಿಯನ್ನ ಯಾಕೆ ತ್ಯಾಗ ಮಾಡಿದ್ದೀರಿ ಅಂತಾನೆ. ಇನ್ನು ಮೂರನೇ ಪ್ರಶ್ನೆ, ಕ್ಯಾಮ್ರಾದ ಮುಂದೆ ಮಾತ್ರ ನಿಮ್ಮ ರಕ್ತ ಯಾಕೆ ಕುದಿಯುತ್ತೆ, ನೀವು ಭಾರತದ ಪ್ರತಿಷ್ಠೆಯನ್ನು ರಾಜಿ ಮಾಡಿಕೊಂಡಿದ್ದೀರಿ ಅಂತ ಮಿಂಡ್ರಿ Rahul Gandhi, sorry mister Rahul Gandhi tweet ಮಾಡಿದ್ದಾರೆ. ಈ rahul gandhi ಭಾರತದ ಪ್ರತಿಷ್ಠೆ ಬಗ್ಗೆ ಮಾತಾಡ್ತಾನೆ ಅಂದ್ರೆ ಎಲ್ಲಿಂದ ನಗ್ಬೇಕ್ರಿ? ಹಿಂದೆಯಿಂದ ನಗ್ಬೇಕೋ ಮುಂದೆಯಿಂದ ನಗ್ಬೇಕೋ ಗೊತ್ತಿಲ್ಲ. ಯಾಕಂದ್ರೆ ಭಾರತದ ಎಷ್ಟು ಯುದ್ಧ ವಿಮಾನ ನಾಶ ಆಗಿವೆ ಲೆಕ್ಕ ಕೊಡಿ ಅಂತ pakistan ದ ಸೇನೆ ಏನೋ ಮಾಡಿ ಕಿತ್ತು ಗುಡ್ಡೆ ಹಾಕಿದೆ ಅನ್ನೋ ಥರ ಮಾತಾಡಿದ್ದ ಈ ದೇಶದ್ರೋಹಿ. ಈಗ ನೋಡಿದ್ರೆ ಭಾರತದ ಪ್ರತಿಷ್ಠೆಯ ಬಗ್ಗೆ ಮಾತಾಡ್ತಾ ಇದ್ದಾನೆ. ಭಾರತ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾಗ ಸಾಕ್ಷಿ ಕೊಡಿ ಅನ್ನೋದನ್ನ ಕೇಳಿದ್ದ. ಇವನ ಬಾಯಲ್ಲಿ ಭಾರತದ ಪ್ರತಿಷ್ಠೆಯ ಪ್ರಶ್ನೆ. ಇನ್ನು ಟ್ರಂಪ್ಗೆ modi ತಲೆಯನ್ನ ಬಾಗಿ ಟ್ರಂಪ್ ಹೇಳಿದ್ದಕ್ಕೆ ಭಾರತ ಯುದ್ಧವನ್ನು ನಿಲ್ಲಿಸಿದೆ ಅಂತ ಭಾರತವನ್ನ ಅವಮಾನ ಮಾಡ್ತಾ ಇರೋ ಇವನು ಮಾಡ್ತಾ ಇರೋದೇನೋ ಪಾಪ. ಆದ್ರೂ ಇವನು ನೋವನ್ನ ಅರ್ಥ ಮಾಡ್ಕೊಳ್ಳೋಣ ಬಿಡಿ. ಪಹಲ್ಗಾಮ್ ದಾಳಿ ಆದ್ಮೇಲೆ ಶಾಂತಿಯಿಂದ ಇರಬೇಕು ಅಂದವರು, ಅದೆಲ್ಲಿ ಭಾರತ pakistan ದ ಉಗ್ರರನ್ನ ಹೊಡೆದು ಹಾಕುತ್ತೋ ಅಂತ ಅಂದ್ಕೊಂಡಿದ್ದವರು ಈಗ ನೋಡಿದ್ರೆ ಯುದ್ಧವನ್ನ ಮುಂದುವರಿಸಬೇಕಾಗಿತ್ತು ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಆದರೂ ಇವರ ತಲೆಯಲ್ಲಿ ಏನಾದರೂ ಇದೆಯಾ ಅನ್ನೋದು ನನಗಂತೂ ಗೊತ್ತಿಲ್ಲ. ಈ ಟ್ರಂಪ್ ಅಣ್ಣ ಇದ್ದಾನಲ್ಲ, ಅವನು ಬಿಲ್ಡಪ್ ರಾಜ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರೋ ವಿಚಾರ. ನಮ್ಮ ಭಾರತದ ಸೇನೆ ಟ್ರಂಪ್ ಅಲ್ಲಾಡಿಸಿದ್ರು, ಅದಕ್ಕೆ ನಾವು ಕದನ ವಿರಾಮ ಘೋಷಣೆ ಮಾಡಿದ್ದೀವಿ ಅನ್ನೋದನ್ನ ಎಲ್ಲಾದರೂ ಹೇಳಿದ್ರಾ? ಇಲ್ಲ. ಕದನ ವಿರಾಮ ಮಾಡಿಕೊಂಡಿದ್ದು ಭಾರತ ಮತ್ತು pakistan ದ DGMOಗಳು. ಅಷ್ಟರಲ್ಲೇ pakistan ಕ್ಕೆ ಏನೆಲ್ಲ ಕೊಡಬೇಕು ಅದನ್ನು ಕೊಟ್ಟಾಗಿತ್ತು. 9 ಉಗ್ರರ ತಾಣಗಳು ಧ್ವಂಸ ಆಗಿವೆ, ಏರ್ ಬೇಸ್ಗಳು ಹೊಗೆ ಹಾಕೊಂಡಿವೆ. ಒಂದೊಂದು ಏರ್ ಬೇಸ್ ರೆಡಿ ಮಾಡೋಕು ಸುಮಾರು 1000 ಕೋಟಿ ಖರ್ಚು ಮಾಡಬೇಕು, ಅಷ್ಟರ ಮಟ್ಟಿಗೆ ಹೊಡೆದಿದ್ದಾಗಿದೆ. ಇನ್ನು ಯಾಕೆ ಕದನ ವಿರಾಮ ಅಂತಿರೋ ಇವನಿಗೆ ಪಾಪ. ಈ ಯುದ್ಧ ಇದೆಯಲ್ಲ, ಈ ಯುದ್ಧ ಅನ್ನೋದು ಜಗತ್ತಿನ ಬಹುತೇಕ ಸೇನಾ ಶಾಲೆಗಳ ಪಠ್ಯಪುಸ್ತಕಗಳಲ್ಲಿ ಉಳಿದುಕೊಳ್ಳುತ್ತೆ. ಇದು ಇವನಿಗೆ ಗೊತ್ತಿರಲ್ಲ ಬಿಡಿ. ಭಾರತ ಇಂಥದ್ದೊಂದು ಯುದ್ಧವನ್ನು ಮಾಡಿತ್ತು, ಕೇವಲ 3 ದಿನಗಳಲ್ಲಿ pakistan ದ ಸೊಂಟವನ್ನು ಮುರಿದಿತ್ತು ಅನ್ನೋದು ದಾಖಲಾಗತ್ತೆ. ಅದನ್ನು ಸೇನೆಗಳಿಗೆ ಪಾಠವನ್ನು ಮಾಡ್ತಾರೆ ಅನ್ನೋದು ಗೊತ್ತಿದೆಯಾ? ಅವನಿಗೆ ಅದೆಲ್ಲ ತಿಳ್ಕೊಳ್ಳೋಕೆ ಟೈಮ್ ಇಲ್ಲ ಬಿಡಿ. ಈಗಲೂ pakistan ದ ಒಳಗೆ ಗೊತ್ತಿಲ್ಲದ ಮುಸುಕುದಾರಿಕೆ ವ್ಯಕ್ತಿ ಅದ್ಯಾರನ್ನು ಜನ್ನತ್ಗೆ ಕಳಿಸಿದ್ರು ಅಂತಿದ್ದಾರಲ್ಲ, ಅದೆಲ್ಲ ಹೇಗೆ ನಡೆಯುತ್ತೆ ಅನ್ನೋದು ಈ ರಾಹುಲ್ಗೆ ಗೊತ್ತಿದೆಯಾ? ಅದನ್ನು ತಿಳ್ಕೊಳ್ಳೋ ಚಿಂತನೆಯನ್ನಾದರೂ ಯಾವತ್ತಾದರೂ ಮಾಡಿದ್ದಾನಾ? pakistan ದ ಒಳಗೆ ಆಂತರಿಕ ಯುದ್ಧಗಳು ಶುರುವಾಗಿವೆ. POK ಜನರು ನಮ್ಮನ್ನು ಭಾರತಕ್ಕೆ ಸೇರಿಸಿಕೊಳ್ಳಿ ಅಂತಿದ್ದಾರೆ. ಇದನ್ನ ಗೆಲುವು ಅನ್ನಲ್ವಾ? ಸರಿ, modi ಅವರಿಗೆ 75 ವರ್ಷ ಆಗೋಗಿದೆ. ಅವರ ರಕ್ತ ದೇಶ ಅನ್ನೋ ವಿಚಾರದಲ್ಲಿ ಕುದೀತಾ ಇದೆ. ಆದರೆ rahul gandhi ಇನ್ನು ಯೂತ್ ಅಂತ ಹೇಳ್ಕೊಳ್ಳೋ ತೂತಲ್ವಾ ಇವನಿಗೆ? ಇವನ ರಕ್ತ ದೇಶ ಅಂತ ಬಂದರೆ ಏನು ಹೆಪ್ಪುಗಟ್ಟಿ ರಕ್ತ ಚಲನೆ ನಿಂತು ಹೋಗುತ್ತಾ ಇಲ್ಲ ಹೋಗಿದೆಯಾ ಗೊತ್ತಿಲ್ಲ. ಆದರೂ ರೌಲಾ ಪ್ರಶ್ನೆ ಕೇಳ್ತಾನೆ ಅಂದಮೇಲೆ modi ಇವನನ್ನು ಪ್ರಶ್ನೆ ಕೇಳಲ್ಲ. ಆದರೆ ನಾನು ಒಬ್ಬ ಭಾರತೀಯಾಗಿ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತೀನಿ. ಬಹಳಷ್ಟು ಪ್ರಶ್ನೆಗಳಿವೆ, ಅದರಲ್ಲಿ ಕೆಲವೊಂದನ್ನು ಮಾತ್ರ ಕೇಳ್ತೀನಿ. ಯಾರಾದರೂ ಗುಲಾಮರಾದರೂ ಅಟ್ಲೀಸ್ಟ್ ಉತ್ತರವನ್ನು ಕೊಡಿ. ಆ ತಾಕತ್ತು ನಿಮಗೆ ಇದೆಯಾ? ಈ rahul gandhi ಚೀನಾದ ಜೊತೆ ಯಾವುದಕ್ಕೆ ರಹಸ್ಯ ಒಪ್ಪಂದವನ್ನು ಮಾಡಿಕೊಂಡಿದ್ದಾನೆ ಅದನ್ನು ಅವನೆಂತೂ ಹೇಳಿಲ್ಲ, ಯಾರು ಬೇಕಾದರೂ ಹೇಳಿ. ಖಲಿಸ್ತಾನಿ ಭಯೋತ್ಪಾದಕರು ಇವನ ಸಭೆಗಳಿಗೆ ಹೇಗೆ ಮತ್ತೆ ಯಾಕೆ ಬರ್ತಾರೆ? ಇನ್ನು ಆಗಾಗ ಹೋಗಿ ಸೋರೋಸ್ ಗ್ಯಾಂಗನ್ನು ಭೇಟಿ ಮಾಡೋದು ಯಾಕೆ?
ಟರ್ಕಿಯಲ್ಲಿ congress ಆಫೀಸ್ ಯಾಕೆ ಮಾಡಿಕೊಂಡಿದ್ದಾರೆ? ಯಾಕೆ 1.5 ವರ್ಷದಲ್ಲಿ 52 ವಿದೇಶಿ ಪ್ರಯಾಣಗಳನ್ನು ಮಾಡಿದ್ದಾನೆ? ಮಿಲಿಟರಿ ರಹಸ್ಯಗಳನ್ನು ಹೇಳಿ ಅಂತ ಒತ್ತಾಯ ಯಾಕೆ ಮಾಡ್ತಾ ಇದ್ದಾನೆ? rahul gandhi 2 ದೇಶದ ಪೌರತ್ವ ಹೊಂದಿರೋದು ಯಾಕೆ? ಪಹಲ್ಗಾಮ್ ದಾಳಿಗೆ 1 ತಿಂಗಳ ಮೊದಲು ವಿಯೆಟ್ನಾಮಲ್ಲಿ ಸೋರೋಸ್ ಗ್ಯಾಂಗನ್ನು ಮೀಟ್ ಮಾಡಿದ್ಯಾಕೆ? ಮುಂಬೈ ದಾಳಿ ಆಯ್ತಲ್ಲ, ಆ ಮುಂಬೈ ದಾಳಿ ಆದಾಗ 1 ತಿಂಗಳ ಮೊದಲು pakistan ದ ಮುಲ್ಲಾ ಆಸಿಮ್ ಮುನೀರ್ನನ್ನ ಇವನು ಭೇಟಿ ಮಾಡಿದ್ಯಾಕೆ? ಸೋನಿಯಾ ಗಾಂಧಿ 2014ರವರೆಗೆ ISI ಜೊತೆ ಲಿಂಕನ್ನು ಇಟ್ಕೊಂಡಿದ್ಯಾಕೆ? ಇನ್ನು ಬಾಂಗ್ಲಾದ ಮುಲ್ಲಾಗಳ ಗಜ್ವಾ ಹಿಂದ್, ಗಜ್ವಾ ಬಂಗಾಳ, ಗಜ್ವಾ ಬಿಹಾರ, ಗಜ್ವಾ ಉತ್ತರ ಪ್ರದೇಶದ ಯುವಕರ ಬಗ್ಗೆ congress ಯಾಕೆ ಏನೂ ಮಾತಾಡ್ತಾ ಇಲ್ಲ? ಸದ್ಯಕ್ಕೆ ಇಷ್ಟಕ್ಕೆ ಮಾತ್ರ ಉತ್ತರವನ್ನು ಕೊಡೋರು ಕೊಡಿ, ಆಮೇಲೆ ಇನ್ನೂ 40 ಪ್ರಶ್ನೆಗಳಿವೆ, ಅವುಗಳನ್ನು ಕೇಳ್ತೀನಿ. ಗೆಳೆಯರೇ, ಇದು ರಾಹುಲ್ನ ಕತೆ. ಆದರೆ ಇನ್ನು ನಮ್ಮ ರಾಜ್ಯದಲ್ಲಿ ಕನ್ನಡ ಮೊದಲು, ಕರ್ನಾಟಕ ಇಂಪಾರ್ಟೆಂಟ್ ಅನ್ನೋ CM Siddaramaiah ಅವರೇ ರಾಜ್ಯದ ಮರ್ಯಾದೆಯನ್ನ ರಾಷ್ಟ್ರಮಟ್ಟದಲ್ಲಿ ಹರಾಜನ್ನ ಹಾಕಿದ್ದಾರೆ. ಅದು ಕೂಡ ರಾಹುಲ್ ಗಾಂಧಿಗೆ ಮತ್ತೆ mallikarjun kharge ಜೊತೆ ಸೇರ್ಕೊಂಡು. 3 ದಿನಕ್ಕೆ ಮೊದಲು ರಿಪಬ್ಲಿಕ್ ನ್ಯೂಸ್ನ ಅರ್ನಾಬ್ ಗೋಸ್ವಾಮಿ ಅವರು ಟರ್ಕಿಯಲ್ಲಿ congress ಆಫೀಸ್ ಯಾಕೆ ಮಾಡ್ಕೊಂಡಿದ್ದೀರಿ ಅನ್ನೋದನ್ನ ಕೇಳಿದ್ರು. ಆಗ 4 ಸೆಕೆಂಡ್ ಬೇರೆ ಯಾವುದೋ ಒಂದು ಬಿಲ್ಡಿಂಗನ್ನು ಮಿಸ್ ಆಗಿ ವಿಡಿಯೋ ತೋರಿಸಿದ್ರು. ಅದಕ್ಕೆ ಅವರು ಕ್ಷಮೆಯನ್ನು ಕೇಳಿದ್ರು. ಆಗ rahul gandhi ಕರ್ನಾಟಕದಲ್ಲಿ ಇಲ್ಲಿನ ರಾಜ್ಯ ಸರ್ಕಾರ 2 ವರ್ಷ ಎಲ್ಲವನ್ನ ಕಿತ್ತಾಕಿರೋದಕ್ಕೆ ಸಮಾರಂಭವನ್ನ ಮಾಡ್ತಾ ಇತ್ತು. ಅದಾದ ಮೇಲೆ ಅರ್ನಾಬ್ ಗೋಸ್ವಾಮಿ ಅವರ ಮೇಲೆ ಕರ್ನಾಟಕದಲ್ಲಿ ಕೇಸನ್ನ ಹಾಕಿದ್ದಾರೆ. ಅದರಲ್ಲೂ ಆ ಕಂಪ್ಲೇಂಟ್ ಅಲ್ಲಿ ಅರ್ನಾಬ್ ಗೋಸ್ವಾಮಿ ದೇಶದ ಮರ್ಯಾದೆಯನ್ನ ಹಾಳು ಮಾಡ್ತಾ ಇದ್ದಾರೆ, ಯಾವುದೋ ಆಫೀಸನ್ನ ತೋರಿಸಿ ಅದು congress ಆಫೀಸ್ ಅಂತಿದ್ದಾರೆ, ಇದರಿಂದ ದೇಶದ ಮರ್ಯಾದೆ ಹೋಗ್ತಾ ಇದೆ ಅನ್ನೋದನ್ನ ಹಾಕೊಂಡಿದ್ದಾರೆ. ಇದನ್ನ ನಾನು ಹೇಳ್ತಾ ಇಲ್ಲ, ಅರ್ನಾಬ್ ಗೋಸ್ವಾಮಿ ಅವರೇ ಹೇಳಿರೋದು. ಕರ್ನಾಟಕದಿಂದ ಸುಮಾರು 200 ಜನ ಪೊಲೀಸರು ಮುಂಬೈಗೆ ಹೋಗಿ ಅವರನ್ನ ಬಂಧಿಸೋಕೆ ಹೋಗಿದ್ದಾರೆ. ಆದ್ರೆ ಅರೆಸ್ಟ್ ಮಾಡೋಕೆ ಆಗಿಲ್ಲ. ಅರೆಸ್ಟ್ ಮಾಡದ ಹಾಗೆ ಕೋರ್ಟ್ ತಡೆಯನ್ನ ಕೊಟ್ಟಿದೆ. ಅಲ್ಲ ರೀ, ರಿಪಬ್ಲಿಕ್ ನ್ಯೂಸ್ನ ಕಚೇರಿ ಇರೋದು ಮುಂಬೈಯಲ್ಲಿ, ಅದನ್ನು ಅಲ್ಲೇ ಹೋಗಿ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ, ಅದನ್ನು ಬಿಟ್ಟು ಕರ್ನಾಟಕದಲ್ಲಿ ಕಂಪ್ಲೇಂಟ್ ಕೊಡೋದಂತೆ. ಆ ದಿನವೇ ಇಲ್ಲಿನ ಪೊಲೀಸರು ಮುಂಬೈಗೆ ಹೋಗೋದಂತೆ. ಇದ್ಯಾವ ಕಳ್ಳ ನಾಟಕ ಅಂತ ನನಗಂತೂ ಗೊತ್ತಿಲ್ಲ. ಯಾಕೆ ಕರ್ನಾಟಕದಲ್ಲಿ congress ಸರ್ಕಾರ ಇದೆ ಅನ್ನೋ ಗಾಂಚಲಿ ಅನ್ಸುತ್ತೆ. ಇಲ್ಲಿನ ಪೊಲೀಸರನ್ನ ನಾಯಿಗಳ ಹಾಗೆ ಬಳಸಿಕೊಳ್ಳೋ ಯೋಚನೆನ ಇಂತಹ ಸಾವಿರಾರು ಕೇಸುಗಳನ್ನ ಅರ್ನಾಬ್ ಗೋಸ್ವಾಮಿ ಅವರು ನೋಡಿದ್ದಾರೆ. ಅದೆಲ್ಲವೂ ಕೆಲಸ ಇಲ್ಲಿವರೆಗೂ ಮಾಡಿಲ್ಲ. ತಾಕತ್ತಿದ್ರೆ ನೇರವಾಗಿ ಬನ್ನಿ rahul gandhi. ಒಂದು ಸಲ ನಮ್ಮ ಸ್ಟುಡಿಯೋಗೆ ಬಂದು ನಾನು ಕೇಳಿದ್ದ ಪ್ರಶ್ನೆಗೆ ಅದೆಷ್ಟು ನೀರು ಕುಡಿದಿದ್ರಿ, ನಿಮ್ಮ ಹತ್ರ ಉತ್ತರ ಇಲ್ಲದೆ ಅದೆಷ್ಟು ಬೆವರು ಬಂದಿತ್ತು, ಅದನ್ನು ಮರೆತಿದ್ದೀರಾ? ಕರ್ನಾಟಕದ CM Siddaramaiah, ನೀವೆಲ್ಲ ನಾಟಕ ಮಾಡೋದನ್ನು ಬಿಟ್ಟು ಅಲ್ಲಿ ಏನು ಕೆಲಸ ಮಾಡಬೇಕೋ ಅದನ್ನು ಮಾಡಿ ಅನ್ನೋದನ್ನು ಡೈರೆಕ್ಟಾಗಿ ನಿನ್ನೆ ಅರ್ನಾಬ್ ಗೋಸ್ವಾಮಿ ಅವರೇ ಅವರ ರಿಪಬ್ಲಿಕ್ ನ್ಯೂಸ್ನಲ್ಲಿ ಹೇಳಿದರು. ಬೇಕು ಅಂದರೆ ಹೋಗಿ ಯೂಟ್ಯೂಬಲ್ಲೇ ಸರ್ಚ್ ಮಾಡಿ, ನಿಮಗೂ ಸಿಗುತ್ತೆ, ನೀವು ನೋಡಿ ಖುಷಿಯನ್ನು ಪಟ್ಕೊಳ್ಳಿ. ಇದು ನಮ್ಮ ರಾಜ್ಯದ ಮರ್ಯಾದೆಯನ್ನು ಹರಾಜು ಹಾಕಿದ ಹಾಗಲ್ವಾ? ನಮ್ಮ ರಾಜ್ಯದಲ್ಲೇ ಅದೆಷ್ಟೋ ಕೇಸುಗಳು ಅದೆಷ್ಟೋ ವರ್ಷಗಳಿಂದ ಹಾಗೆ ಬಿದ್ದಿವೆ. ಇಲ್ಲಿ ಕೆಲಸ ಮಾಡ್ರಿ ಅನ್ನೋದನ್ನು ಪೊಲೀಸರಿಗೆ ಹೇಳೋದನ್ನು ಬಿಟ್ಟು ರಾಹುಲ್ ಗಾಂಧಿಗೆ ಗುಲಾಮಗಿರಿ ಮಾಡೋಕೆ mallikarjun kharge ಜೊತೆ ಸೇರ್ಕೊಂಡು siddaramaiah ಏನು ಮಾಡ್ತಿದ್ದಾರೆ?
ಒಟ್ಟಿನಲ್ಲಿ ರಾಹುಲ್ ಗಾಂಧಿಗೆ ದೇಶ ಬೇಕಾಗಿಲ್ಲ, ಇಲ್ಲಿರೋ siddaramaiah ಅವರಿಗೆ ಕರ್ನಾಟಕದ ಮರ್ಯಾದೆ ಬೇಕಾಗಿಲ್ಲ ಅಷ್ಟೇ. ಇದು ಗೆಳೆಯರೆ, ಎಲ್ಲವನ್ನ ಉಳಿಸ್ತೀವಿ ಅಂತ ನಾಟಕ ಮಾಡ್ತಾ ಇರೋ rahul gandhi, mallikarjun kharge ಮತ್ತು siddaramaiah ಅವರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.